ಸಾಕು ನಾಯಿಯೊಂದು ನಾಗರ ಹಾವಿನಿಂದ ತನ್ನ ಮಾಲೀಕನನ್ನ ರಕ್ಷಣೆ ಮಾಡಿ ನಿಯತ್ತು ತೋರಿದ ಅಪರೂಪದ ಘಟನೆ ಬೆಳಕಿಗೆ ಬಂದಿದೆ. ಚಳ್ಳಕೆರೆ ತಾಲೂಕಿನ ದೇವರ ಮರಿಕುಂಟೆ ಗ್ರಾಮದಲ್ಲಿ ಈ ಒಂದು ಘಟನೆ ನಡೆದಿದ್ದು ಎಲ್ಲರ ಮೆಚ್ಚುಗೆಗೆ ಪಾತ್ರವಾಗಿದೆ. ಇನ್ನು ನಿಯತ್ತಿಗೆ ಇನ್ನೊಂದು ಹೆಸರೇ ನಾಯಿ. ನಾಯಿಗಿರುವ ನಿಯತ್ತು ಮನುಷ್ಯನಿಗೆ ಇರುವುದಿಲ್ಲ. ನಾಯಿಯನ್ನು ಸಾಕಿ ಒಂದು ಸ್ವಲ್ಪ ಪ್ರೀತಿ ತೋರಿಸಿ ಹಸಿವಿಗೆ ಅನ್ನ ನೀಡಿದರಂತೂ ಅದು ಯಾವತ್ತಿಗೂ ನಿಯತ್ತನ್ನು ಮರೆಯುವುದಿಲ್ಲ ಹಾಗೂ ಸ್ವಾಮಿ ನಿಷ್ಠೆಯನ್ನು ಬೇರೆ ಯಾವ ಜೀವಿಗಳಲ್ಲಿಯೂ ಕಾಣಲು ಸಾಧ್ಯವಿಲ್ಲ. ಇನ್ನು ಸಾಕಿದ ಯಜಮಾನನ ರಕ್ಷಣೆಗೆ ತನ್ನ ಪ್ರಾಣ ಕೊಡಲು ಸಹ ನಾಯಿ ಸಿದ್ಧವಿರುತ್ತದೆ. ಇದರ ತಾಜಾ ಉದಾಹರಣೆಯೊಂದು ದೇವರ ಮರಿಕುಂಟೆ ಗ್ರಾಮದಲ್ಲಿ ನಡೆದಿದ್ದು, ಗ್ರಾಮದ ಪ್ರಗತಿಪರ ರೈತ ಡಾಕ್ಟರ್ ಆರ್.ಎ. ದಯಾನಂದಮೂರ್ತಿ ತೋಟದ ಜಮೀನಿನಲ್ಲಿ ಈ ಒಂದು ಘಟನೆ ನಡೆದಿದೆ. ದಯಾನಂದ ಮೂರ್ತಿಯವರು ತಮ್ಮ ಜಮೀನಿನಲ್ಲಿ ಕೆಲಸ ಮಾಡಿ ಬಿಸಿಲಿನ ಬೇಗೆಯಿಂದ ಮಾವಿನ ಮರದ ಕೆಳಗೆ ಸ್ವಲ್ಪ ಸಮಯ ಮಲಗಿದ್ದರು. ಈ ವೇಳೆ ರೈತ ಮಲಗಿದ್ದ ಕಡೆಗೆ ನಾಗರ ಹಾವು ಬರುತ್ತಿದ್ದನ್ನು ಕಂಡು ಅಲ್ಲೇ ಮಲಗಿದ್ದ ಸಾಕು ನಾಯಿ ರೋಮಿಯೋ ಬೊಗಳಲಾರಂಭಿಸಿದೆ. ಇನ್ನು ರೋಮಿಯೋ ಬೊಗಳುವ ಶಬ್ದವನ್ನು ಕೇಳಿ ಎಚ್ಚರಗೊಂಡು ನೋಡಿದಾಗ ದೊಡ್ಡ ನಾಗರ ಹಾವು ಹೆಡೆ ಎತ್ತಿ ಬುಸುಗುಡುತ್ತಿತ್ತು. ರೈತ ಹಾವನ್ನು ಕಂಡು ಭಯಗೊಂಡಿದ್ದು ತನ್ನತ್ತ ಬರುತ್ತಿದ್ದ ಹಾವನ್ನು ತಡೆದ ನಾಯಿ ನಿಯತ್ತನ್ನು ಕಂಡು ಪ್ರಶಂಸೆ ವ್ಯಕ್ತಪಡಿಸಿದ್ದು, ಹಾವಿನಿಂದ ತನ್ನ ಜೀವ ಉಳಿಸಿದ ತನ್ನ ಸಾಕು ನಾಯಿ ರೋಮಿಯೋಗೆ ಪ್ರಶಂಸೆ ವ್ಯಕ್ತಪಡಿಸಿದ್ದಾರೆ.
ಹತ್ರಕ್ಕೆ ಬರ್ಬಿಡಲ್ಲಿ ಕುಕ್ಕುತ್ತೆ. ಬಿಡ, ಹೋಗೋದು ಬಿಡತ್ಲಾಗ, ಹೋಗಲ್ ಬಿಡ ಬಿಡ, ಹೋಯ್ತು ಬಿಡಿ. ಗಳ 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 ಹೋಯ್ತು ಕಣ. ಗಳ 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 ಬಿಡ, ಹೋಯ್ತು ಬಾ. ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ಆರ್ಯ ದಯಾನಂದ ಮೂರ್ತಿ, ಪ್ರಗತಿಪರ ರೈತ, ದೇವರಮರಿಕುಂಟೆ. ನಿನ್ನೆ ನಾನು ನನ್ನ ತೋಟದಲ್ಲಿ ಕೆಲಸ ಮಾಡ್ತಾಯಿದ್ದೆ. ಕೆಲಸ ಮಾಡಿ ಮಧ್ಯಾಹ್ನ 1:30 ಆಯಿತು. 1:30 ಸಂದರ್ಭದಲ್ಲಿ ನನಗೆ ಸ್ವಲ್ಪ ಭಾಳ ಟಯರ್ಡ್ ಆಯಿತು ಅಂತೇಳ್ಬಿಟ್ಟು ನಾನು ಒಂದು ಮಾವಿನ ಮರದ ಕೆಳಗಡೆ ಮಲ್ಕೊಂಬಿಟ್ಟೆ. ನನ್ನ ಜೊತೆ ಯಾವಾಗಲೂ ನಾನು ಒಂದು ಸ್ವಲ್ಪ ಸಾಕು ಪ್ರಾಣಿಗಳ ಪ್ರಿಯ ನಾನು. ನನ್ನಲ್ಲಿ ಯಾವಾಗಲೂ ಸುತ್ತ ನಾಯಿಗಳು ಸಾಕಷ್ಟು ನಮ್ಮ ತೋಟದಲ್ಲಿ ಇರ್ತವೆ. ನಾನು ಮಲಗಿದಾಗ ನನ್ನ ತಲೆದಿಂಬಲ್ಲಿ ಒಂದು ನಮ್ಮ ಒಂದು ನಾಯಿ ಯಾವಾಗಲೂ ಮಲಗಿರುತ್ತೆ. ಅದು ನಾವಿಬ್ಬರು ಮಲಗಿರೋ ಸಂದರ್ಭದಲ್ಲಿ ಒಂದು ಹಾವು ಬಂದುಬಿಟ್ಟಿದೆ ನನ್ನ ಕಡೆ. ಹತ್ತಿರ ಬಂದುಬಿಟ್ಟು ನಾಯಿ ದಿಡ್ಕನೆ ಎದ್ದುಬಿಟ್ಟು ಸಿಕ್ಕಾಪಟ್ಟೆ ಬೊಗಳ್ತೈತೆ. ನಾನು ಯಾಕೆ ಈ ಥರ ಬೊಗಳ್ತಾ ಇದೆಯಲ್ಲ ಅಂತೇಳಿ ನಾನೇ ಮಾಡೋದು, ನಾಯಿ ಗದರಿದೆ. ನಾನು ಗದರ್ ಸುಮ್ಕಿರೋ, ಯಾಕೆ ಡಿಸ್ಟರ್ಬ್ ಮಾಡ್ತೀಯ, ಒಳ್ಳೆ ನಿದ್ದೆ ಆಯ್ತಿತ್ತು ಅಂತೇಳಿ ಮತ್ತೆ ಹಿಂಗೆ ತಿರ್ಗಾ ಬೊಗಳ್ತು. ಯಾಕೆ ಬೊಗಳುತ್ತೆ ಅಂತ ತಿರುಗಿ ನಾನು ಆ ಕಡೆ ನೋಡ್ತೀನಿ, ಒಂದು ದೊಡ್ಡದೊಂದು ನಾಗರ ಹಾವು ಎಡೆ ಎತ್ತಿ ಸುಮಾರು 2.5 ಅಡಿ ಹೈಟ್ ನಿಂತುಬಿಟ್ಟಿದೆ. ಅದನ್ನು ನೋಡಿ ನನಗೆ ಗಾಬರಿ ಆಯಿತು, ಬೆಚ್ಚ ಬಿದ್ದುಬಿಟ್ಟೆ. ಅಬ್ಬಾ, ಎಂಥ ಕೆಲಸ ಮಾಡಿದೆ ಅಂತ ಹೇಳ್ಬಿಟ್ಟು ನಮ್ಮ ನಾಯಿಗೆ ಒಂದು ಖುಷಿಪಟ್ಟೆ. ಆನ ತಕ್ಷಣಕ್ಕೇ ಅದನ್ನು ಬೊಗಳಕ್ಕೋಗಿ ಬಾಲ ಹಿಡಿಯೋಕೆ ಹೋಯ್ತು. ನಾನು ನಾಯಿನ ಅದೇನು ಮಾಡಬೇಡ, ಅದು ಒಳ್ಳೆ ಪ್ರಾಣಿ ಇದೆ, ನನ್ನನ್ನು ಅದು ಏನು ಮಾಡೋದಿಲ್ಲ, ಸುಮ್ಕಿದ್ಬಿಡು, ತೀರಾ ಬಂದುಬಿಟ್ಟಿದೆ, ಅದು ಹೊರಟು ಪಾಡಿಗೆ ಅದು ಹೋಗಲಿ ಅಂತ ಹೇಳ್ಬಿಟ್ಟು ಆ ನಾಯಿಯಿಂದಲೂ ಕೂಡ ಅದನ್ನು ನಾನು ರಕ್ಷಣೆ ಮಾಡಿದೆ. ಅದನ್ನು ರಕ್ಷಣೆ ಮಾಡಿ ಕೊನೆಗೆ ನಾಯಿಯನ್ನು ಅವಾಯ್ಡ್ ಮಾಡಿದ್ಮೇಲೆ ಅದು ನಿಧಾನವಾಗಿ ಆ ಒಂದು ಬೇಲಿ ಕೆಳಗೆ ಹೋಯಿತು. ಬಟ್ ಇವತ್ತು ನಾನು ಒಂದು ಸಾಕಿದ ನಾಯಿ ಅದಕ್ಕೊಂದಿಟ್ಟು ಅನ್ನ ಹಾಕಿದ್ದಕ್ಕೆ ನನ್ನ ಋಣವನ್ನು ಆ ನಾಯಿ ಸುತ್ತಿ ತೀರಿಸ್ತು. ಬಟ್ ಇದ್ರದ್ದು ಅರ್ಥ ಏನಪ್ಪ ಅಂತಂದರೆ, ಈ ಸಾಕು ಪ್ರಾಣಿಗಳಿಗೆ ನೋಡಿ ಅನ್ನದ ಋಣ ಯಾವ ರೀತಿ ಸಾಕ್ತದವೆ. ಹಾಗಾಗಿ ನನ್ನನ್ನು ಇವತ್ತು ಜೀವವನ್ನು ರಕ್ಷಣೆ ಮಾಡಿರ್ತಕ್ಕಂಥ ಆ ನನ್ನ ರೋಮಿಯನ್ನ ನಾಯಿಗೆ ನನ್ನ ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.